ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಇನ್ನುಳಿದ ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ತುಂಬ ಚೆನ್ನಾಗಿದೆ, ಅನುಕೂಲಗಳಾಗುತ್ತೆ, ಅವಕಾಶಗಳು ಸಿಗುತ್ತೆ, ಸ್ತ್ರೀಯರಿಗೆ ಹೆಚ್ಚಿನ ಪ್ರಾಧಾನ್ಯತೆ ಸಿಗುತ್ತೆ, ದೇಹ ಕೂಡ ನಿಮಗೆ ಸ್ವಸ್ಥವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಶತ್ರುಗಳು ಹಾಗೂ ಸಾಲ ಬಾಧೆಯಿಂದ ಸ್ವಲ್ಪ ನರಳುವ ಸಾಧ್ಯತೆ ಇದೆ. ನರಸಿಂಹ ಪ್ರಾರ್ಥನೆ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ವ್ಯಯ ಇದೆ, ಹಿತದವರಿಗಾಗಿ, ಆತ್ಮೀಯರಿಗಾಗಿ ಹೆಚ್ಚಿನ ಖರ್ಚು ಮಾಡ್ಕೊಳ್ತೀರಾ. ಜೊತೆಗೆ ವೃತ್ತಿಯಲ್ಲೆಲ್ಲ ಅನುಕೂಲ ಇದೆ, ಆತಂಕ ಬೇಡ. ಈ ದಿವಸ ಸ್ವಲ್ಪ ಉದರ ಸಂಬಂಧಿ ತೊಂದರೆಗಳು ಸೂಚಿಸ್ತಾ ಇದೆ. ಜೊತೆಗೆ ಚಿಂತನ ಆಲೋಚನೆ ಅಂತೀವಲ್ಲ, ಅದು ನೋಡಿ ನಿಮಗೆ ಆಲೋಚನೆಗಳು ಹಾಳಾಗುತ್ತೆ, ದ್ವಂದ್ವತೆ ಬರುತ್ತೆ, ಒಂದು ಫರ್ಮ್ ಡಿಸಿಷನ್ ತೊಗೊಳಕ್ಕಾಗೋದಿಲ್ಲ, ಆ ಥರ ಆಗ್ಬಿಡುತ್ತೆ. ಗೊಂದಲ ಅಂತೀವಲ್ಲ ಹಾಗೆ. ಈ ಗೊಂದಲ ನಿವಾರಣೆಗೆ ಏನು ಮಾಡೋದು? ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡ್ಕೊಳ್ಳಿ, ಒಂದು ದಾರಿ ಸ್ಪಷ್ಟವಾದದ್ದು ಗೊತ್ತಾಗುತ್ತೆ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ಲಾಭದಾಯಕವಾಗಿದೆ. ಸ್ತ್ರೀಯರಿಂದ ಹೆಚ್ಚಿನ ಅನುಕೂಲ ಸಿಗುತ್ತೆ, ಒಳ್ಳೆಯ ಸಲಹೆ ಸಿಗುತ್ತೆ ಈ ದಿವಸ. ಪ್ರಯಾಣದಲ್ಲಿ ತೊಂದರೆ ಇದೆ, ಹೀಗಾಗಿ ಪ್ರಯಾಣ ಮಾಡುವಾಗ ಸ್ವಲ್ಪ ಎಚ್ಚರವಾಗಿರಿ. ನೀರಿನ ಪ್ರಯಾಣಗಳು ತೊಂದರೆಯನ್ನು ಕೊಡುತ್ತೆ. ನೀರಿನ ಸಮೀಪದಲ್ಲಿ ವಾಸಿಸೋರಿಗೆ ಸ್ವಲ್ಪ ತೊಂದರೆಗಳು, ಮತ್ತು ವಿಷಜಂತುಗಳ ಭಯ, ನೀರಿನ ಜಂತುಗಳ ಭಯ, ಇದನ್ನೆಲ್ಲ ಸೂಚಿಸ್ತಾ ಇದೆ, ಹುಷಾರಾಗಿರಿ. ಮತ್ತು ಹೃದಯ ಭಾಗದಲ್ಲಿ ತೊಂದರೆಗಳು, ಇನ್ಫೆಕ್ಷನ್ಸು, ಇನ್ನೇನೋ ಕಫ, ಈ ಥರದ್ದೊಂದು ತೊಂದರೆ ಉಂಟಾಗುವ ಸಾಧ್ಯತೆ ಕೂಡ ಇದೆ. ನಾಗ ಕವಚವನ್ನು ಕೇಳಿಸ್ಕೊಳ್ಳಿ ತಪ್ಪದೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಸಹಕಾರಗಳು ಸಿಗುತ್ತೆ, ಒಳ್ಳೆಯ ಅವಕಾಶಗಳಾಗುತ್ತೆ. ಸಂಗಾತಿ ಹಾಗೂ ನೀವು ಇಬ್ಬರಿಗೂ ಕೂಡ ವೃತ್ತಿಯಲ್ಲಿ ಬಲ ಇದೆ, ಸಂಗಾತಿಯಿಂದ ಸಹಕಾರವೂ ಸಿಗುತ್ತೆ, ಅನ್ಯೋನ್ಯತೆ ಚೆನ್ನಾಗಿರುತ್ತೆ ಈ ದಿವಸ. ಸ್ವಲ್ಪ ಭಯದ ವಾತಾವರಣ ಇದೆ, ಆಂಜನೇಯನ ಪ್ರಾರ್ಥನೆ ಮಾಡಿಕೊಳ್ಳಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ನೀರಿನ ವ್ಯತ್ಯಾಸ ಮಾಡ್ಕೊಳ್ತೀರಾ, ವಾಟರ್ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇದೆ, ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ, ಹಲ್ಲಿನ ನೋವು, ಬಾಯಿ ಹಾಗೂ ಹಲ್ಲು ಈ ಭಾಗದಲ್ಲಿ ತೊಂದರೆಗಳಾಗುವ ಸಾಧ್ಯತೆ ಸೂಚಿಸ್ತಾ ಇದೆ, ಹುಷಾರಾಗಿರಿ. ಇನ್ನು ವೃತ್ತಿಯಲ್ಲಿ ಪರಿಶ್ರಮ ಇದೆ, ಅನು ಅಂದರೆ ಒತ್ತಡ ಅಧಿಕವಾಗತ್ತೆ, ಕಾರ್ಯ ಒತ್ತಡ ಅಂತೀವಲ್ಲ ಅದು ಉಂಟಾಗತ್ತೆ. ಇನ್ನು ಜೊತೆಗೆ ಧೈರ್ಯ ಇಲ್ವಾ? ಖಂಡಿತ ಇದೆ, ಧೃತಿಯಿಂದ ಎಲ್ಲವನ್ನ ಎದುರಿಸ್ತೀರ. ಪ್ರಾರ್ಥನೆಗೆ ದಿವಸ ನೋಡಿ ನಾಗಕವಚ ನೀವು ಹೇಳ್ಕೊಂಡ್ರೆ ಬಹಳ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ವಿಶೇಷವಾದ ಅನುಕೂಲ ಇದ್ದಾವೆ, ವೃತ್ತಿಯಲ್ಲೆಲ್ಲ ಅನುಕೂಲ ಕಾಣಲಿಕ್ಕೆ ಅವಕಾಶ ಇದೆ. ನಿಮ್ಮ ಲಾಭ ಅಂದರೆ ವ್ಯಾಪಾರದಲ್ಲಿ ಲಾಭ ಕಾಣಲಿಕ್ಕೆ ಅವಕಾಶ ಇದೆ, ವ್ಯವೂ ಇದೆ, ಖರ್ಚು ವ್ಯವಹಾರದ ಚಟುವಟಿಕೆಗಳು ಎರಡು ಒಂಥರ ಮಿಶ್ರವಾಗಿದೆ. ಮತ್ತು ಮುಖ್ಯವಾಗಿ ಕಣ್ಣಿನ ಬಾಧೆ ಸೂಚಿಸ್ತಾ ಇದೆ ಈ ದಿವಸ, ಸ್ವಲ್ಪ ಕಣ್ಣಿನ ಬಗ್ಗೆ ಗಮನ ಇರಲಿ. ಸುಬ್ರಹ್ಮಣ್ಯ ಕವಚ ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಅದರಿಂದ ಅನುಕೂಲ ಆಗುತ್ತೆ. ಈ ದಿವಸ ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಯಾವುದು ಗಮನಿಸಿ. ಓಂ ನೀಲವರ್ಣಾಯ ನಮಃ.
ಈ ಮಂತ್ರವನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲದ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.